ಸಿನಿಮಾದಲ್ಲಿ ಒಂದಷ್ಟು ಮಿಸ್ಟೇಕ್ಸ್ಗಳನ್ನು ನಾನು ಕಾಣಿಸ್ತು ಅಂತ ಹೇಳಿದೆ. ಅಂದರೆ ಅದನ್ನು ನಾನು ಇಲ್ಲಿ ನೋಟ್ ಮಾಡ್ತೀನಿ. ಅದು ನಿಜವಾಗ್ಲೂ ಮಿಸ್ಟೇಕ್ಸಾ ಅಥವಾ ನಾನೇನಾದರೂ ಮಿಸ್ಟೇಕ್ ಮಾಡ್ಕೊಂಡು ಮಿಸ್ಟೇಕ್ ಅಂತ ಹೇಳ್ತಾ ಇದೀನ ಅನ್ನೋದನ್ನು ನೀವೇ ಡಿಸೈಡ್ ಮಾಡಿ. ಈ ಸಿನಿಮಾ ಶುರುವಾಗೋದು ಒಂದು ಹೊಂಡದಲ್ಲಿ ಒಂದಷ್ಟು ಅಸ್ಥಿ ಪಂಜರಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಅಂದರೆ ಸುಮಾರು ಹದಿನೈದು ವರ್ಷದ ಹಿಂದೆ ಆ ಅಸ್ಥಿ ಪಂಜರಗಳನ್ನು ಅಲ್ಲಿ ಹೂಳಲಾಗಿರುತ್ತೆ. ಆದರೆ ಆ ಒಂದು ಗುಂಡಿಯಲ್ಲಿ ಒಂದು ಫೈಟ್ ನಡೆಯುತ್ತೆ. ಆ ಫೈಟ್ ನಡೆಯುವಾಗ ಅದು ತುಂಬಾನೇ ಡೆಪ್ತಲ್ಲಿ ಅದನ್ನ ಬಾವಿ ರೀತಿ ಕೊರೆದಿರ್ತಾರೆ. ಬಾವಿ ಫೈಟ್ ಅಂತ ಅನ್ಕೊಳ್ಳಿ. ಇವಾಗ ಆ ಬಾವಿ ಕೊರೆದಾಗ ಏನಾಗುತ್ತೆ, ಅಲ್ಲಿ ಯಾರನ್ನಾದ್ರೂ ಮುಚ್ಚಿದ್ರೆ ಅದು ಅಷ್ಟೇ ಆಳದಲ್ಲಿ ಸಿಗಬೇಕು. ಆದರೆ ಇವರು ಬಿಗಿನಿಂಗ್ ಸಿನಿಮಾ ಸಿನಿಮಾ ಶುರುವಾದಾಗ ಅಲ್ಲೇ ಎಲ್ಲೋ ಒಂದು ಎಂಟಡಿ ಹತ್ತಡಿ ಕೊರೆದ್ಬಿಟ್ಟು ಅಲ್ಲಿ ಅಸ್ಥಿ ಪಂಜರಗಳನ್ನ ತೆಗಿತಾ ಇರ್ತಾರೆ. ನಿಜವಾಗ್ಲೂ ಅದು ನನಗೆ ಸಿಂಕ್ ಆಗಲಿಲ್ಲ. ಮತ್ತೆ ಇನ್ನೊಂದು ದೃಶ್ಯದಲ್ಲಿ ವಿನೋದ್ ಆಳ್ವ ಅವರು, ಅಂದ್ರೆ ಇದು ಒಂದು ಸುಮಾರು ಮೂವತ್ ಮೂವತ್ತೈದು ವರ್ಷದ ಹಳೆ ಕತೆ ತರ ತೋರಿಸುವಾಗ ರೇಬಾನ್ ಗ್ಲಾಸ್ ಹಾಕೊಂಡು ಕೂತಿರ್ತಾರೆ. ಅಲ್ಲಿ ರೇಬಾನ್ ಅನ್ನೋದು ಕೂಡ ನೀಟಾಗಿ ಕಾಣಿಸ್ತಾ ಇರುತ್ತೆ. ರೇಬಾನ್ ಅಷ್ಟು ಹಳೆ ಕಂಪನಿಯ ಅಥವಾ ಅವಾಗಿಂದನೂ ಜನ ರೇಬಾನ್ ಗ್ಲಾಸ್ ಹಾಕ್ತಿದ್ರ ಅನ್ನೋದು ನನ್ನ ನಾಲೆಡ್ಜ್ ಇಲ್ಲದೆ ಇರೋದ್ರಿಂದ ನಾನು ಅದ್ರ ಬಗ್ಗೆ ಏನು ಕಮೆಂಟ್ ಮಾಡಕ್ ಹೋಗಲ್ಲ. ಇನ್ನು ದರ್ಶನ್ ಅವರು ಅವ್ವ ಅಂತ ಒಂದು ಟ್ಯಾಟೂ ಹಾಕಿಸ್ಕೊಂಡಿರ್ತಾರೆ. ಅವ್ವ ಅಥವಾ ಅಮ್ಮ ಸಮಥಿಂಗ್ ಹಾಕಿಸ್ಕೊಂಡಿರ್ತಾರೆ. ನೀವು ಅದನ್ನ ಮೇಕಪ್ ಮ್ಯಾನ್ಗಳು ಎಷ್ಟು ನೀಟಾಗಿ ಸ್ಕೆಚ್ ಪೆನಲ್ಲಿ ಬರ್ದಿದ್ದೀರಾ ಅನ್ನೋ ಥರ ಕಾಣಿಸಂಗೆ ಮಾಡಿದ್ದೀರಾ ಅಂದರೆ ಅದು ಟ್ಯಾಟೂ ಅಂತಾನೆ ಅನ್ಸಲ್ಲ. ಯಾಕೆಂದರೆ ಬಿಗ್ ಸ್ಕ್ರೀನಲ್ಲಿ ಎಲ್ಲರೂ ಸಿನಿಮಾ ನೋಡೋದು, ನೀವು ಮಾನಿಟರ್ ನೋಡುವಾಗ ಚಿಕ್ಕದಿರ್ಬೋದು ಅಥವಾ ನಿಮ್ಗೇನೋ ಓ ಪರವಾಗಿಲ್ಲ ಬಿಡು ನಡೀತದೆ ಅಂತ ಅನ್ಕೊಂಡಿರ್ಬೋದು. ಆದರೆ ಅದು ಸತ್ಯವಾಗ್ಲೂ ಕೂಡ ಎಲ್ಲರಿಗೂ ಗೊತ್ತಾಯಿತು ಅದು ಯಾವುದೋ ಒಂದು ಸೂಪರ್ ಮಾರ್ಕರಲ್ಲಿ ಬರ್ದಿರುವಂಥದ್ದು, ಟ್ಯಾಟೂ ಥರ ಕಾಣಿಸ್ಲಿಲ್ಲ. ದಯವಿಟ್ಟು ಅದನ್ನು ನೀವು ಗಮನಿಸಬೇಕಿತ್ತು. ಆಮೇಲೆ ಇಂಟರ್ವಲ್ ಆದಮೇಲೆ ದರ್ಶನ್ ಅವ್ರನ್ನ ಒಂದು ಗ್ಯಾಂಗ್ ಹುಡ್ಕೊಂಡು ಬರ್ತಾ ಇರತ್ತೆ. ಸೊ ಇವ್ರೇನ್ ಮಾಡ್ತಾರೆ, ಒಂದು ಹಟ್ಟು ಒಳಗಡೆ ಇರ್ತಾರೆ. ಅದರಿಂದ ಆಚೆ ಬರೋ ಸೀನು ಟಾಪ್ ಆಂಗಲ್ ಅಲ್ಲಿ ತೋರಿಸಿದ್ರೆ. ಆ ಟಾಪ್ ಆಂಗಲ್ ಅಲ್ಲಿ ದರ್ಶನ್ ಅವ್ರಿಗೆ ನಡ್ಕೊಂಡು ಬರುವಾಗ ಏನಾಗುತ್ತೆ ಅಂದ್ರೆ ಅವ್ರ ಕೈಗೆ ಬ್ಲೂ ಕಲರ್ ದಾರವನ್ನ ಕಟ್ಟಿರ್ತೀರ. ಆದ್ರೆ ಫೈಟ್ ಅದು ಕಂಟಿನ್ಯೂ ಆಗುತ್ತೆ, ಅದು ಫೈಟ್ ಬರುತ್ತೆ. ಆ ಫೈಟ್ ಅಲ್ಲಿ ನೋಡಿದಾಗ ಕೈಗೆ ಬೇಡಿಗಳನ್ನ ಹಾಕಿರ್ತೀರ. ಅಲ್ಲಿ ದಾರ ಕಟ್ಟಿ ಇಲ್ಲಿ ಬೇಡಿ ಹಾಕಿದಾಗ ನನಗೆ ಕನ್ಫ್ಯೂಷನ್ ಆಯಿತು, ಅಥವಾ ನಮ್ಮೂರ ಸ್ಕ್ರೀನಲ್ಲಿ ಏನಾದರೂ ಬೇಡಿ ದಾರದ ಥರ ನನಗೂ ಕಾಣಿಸಿರ್ಬೋದು. ಸೊ ಅದನ್ನು ನೀವೇ ಒಂದ್ಸರಿ ಕ್ಲಾರಿಫೈ ಮಾಡ್ಕೋಬೇಕು. ಆಮೇಲೆ ಕ್ಲೈಮ್ಯಾಕ್ಸಲ್ಲಿ ಏನಾಗುತ್ತೆ ಅಂದರೆ ಆ ಊರನ್ನ ಮತ್ತೆ ಏರಿಯಲ್ ಶಾಟ್ ತೋರಿಸ್ತಾರೆ. ಬಿಗಿನಿಂಗಿಂದ ಒಂದಷ್ಟು ಕಡೆ ಊರನ್ನ ತೋರಿಸುವಾಗ ಆ ಏರಿಯಲ್ ಶಾಟನ್ನು ತೋರಿಸಿರ್ತಾರೆ. ಆದರೆ ಅಲ್ಲಿ ತೋರಿಸಿರುವ ಶಾಟ್ಗೂ ಇಲ್ಲಿ ತೋರಿಸಿರುವ ಊರಿಗೂ ಯಾವುದೇ ರೀತಿ ವ್ಯತ್ಯಾಸನೇ ಇಲ್ಲ. ಆ ಹದಿನೈದು ಇಪ್ಪತ್ತು ವರ್ಷದ ಗ್ಯಾಪಲ್ಲಿ ಊರಲ್ಲಿ ಒಂದು ಬಿಲ್ಡಿಂಗ್ ಆಗಿಲ್ಲ. ಮನೆಗಳು ಅವಾಗ ಹೆಂಗಿದ್ವು ಈಗಲೂ ಹಂಗೆ ಇರ್ತವೆ. ಅದು ಪ್ರಾಕ್ಟಿಕಲಿ ಪಾಸಿಬಲ್ ಅನ್ನೋದು ನನಗೆ ಒಂದು ಡೌಟು. ಅದು ಯಾವುದೋ ಒಂದು ಹಿಂದಿ ಸಾಂಗ್ನ ಬಿ ಜಿ ಎಮ್ನ ನೀವು ಬಳಸ್ಕೊಂಡಿದ್ದೀರಾ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕಂದರೆ ಸಿನಿಮಾ ಎಂಡಿಂಗಲ್ಲಿ ಟೈಟಲ್ ಹೋಗುತ್ತಲ್ಲ, ಅವಾಗ ಬರ್ತಾ ಇರೋ ಸಾಂಗ್ ಕೂಡ ನನಗೆ ಹಂಗೆ ಅನ್ನಿಸ್ತು, ಇದು ಯಾವುದೋ ಹಿಂದಿದು ಟ್ಯೂನ್ ಕೇಳಿಸ್ತಾ ಇದೆಯಲ್ಲ ಅಂತ ಅನ್ಕೋತಾ ಇದ್ದೆ. ಬಟ್ ಅದು ನನಗೆ ಎಷ್ಟು ಮಟ್ಟ ಹಂಗೆ ಆ ಸಾಂಗ್ ನೆನಪಿಲ್ಲ. ಯಾಕಂದ್ರೆ ನಾವೆಲ್ಲ ಅಷ್ಟು ದೊಡ್ಡ ಮಟ್ಟದ ಹಿಂದಿ ಪ್ರೇಕ್ಷಕರಲ್ಲ, ಅಂದರೆ ನೆನ್ಪಿಟ್ಕೊಳ್ಳೋಷ್ಟು ಇದು. ಆದರೆ ನನಗೆ ಗೊತ್ತು ಅದು ಒರಿಜಿನಲ್ ಮ್ಯೂಸಿಕ್ ಅಲ್ಲ ಅನ್ನೋದು ನನ್ನ ಒಂದು ಭಾವನೆ.